Hi friends, welcome back to my YouTube channel. ಇವತ್ತು ಗುರುವಾರ, ನಮ್ಮ ದೇವ್ರ ವಾರ ಆಗಿರೋದ್ರಿಂದ ಇವತ್ತು ಮನೆ ಕ್ಲೀನ್ ಮಾಡ್ಕೊತಾ ಇದ್ದೀನಿ ಫ್ರೆಂಡ್ಸ್.
有人。
ಪ್ರತಿ ಗುರುವಾರ ಮತ್ತು ಶನಿವಾರ ನಮ್ಮ ದೇವ್ರುಗಳ ವಾರ ಆಗಿರೋದ್ರಿಂದ ಟೂ ಡೇಸ್ ಅಪ್ಪ ಅಮ್ಮಂಗೆ ಸ್ವಲ್ಪ ಹೆಲ್ಪ್ ಮಾಡ್ತೀನಿ. ಬೆಳಿಗ್ಗೆ ತಕ್ಷಣ ಅವ್ರು ಬರೋದು, ವಾಕಿಂಗಿಂದ ಬರೋದು ಲೇಟ್ ಆಗುತ್ತೆ. ಕೆಲಸ ಎಲ್ಲ ಮುಗಿದ್ಮೇಲೆ ಟೀ ಮಾಡ್ಕೊಂಡು ಕುಡಿದೆ. ಅದೇನು ಅಷ್ಟೇನು ಚೆನ್ನಾಗಿರಲ್ಲ, ಆದರೂ ಕುಡಿದೆ. ಅಮ್ಮ ವಾಕಿಂಗ್ ಮುಗಿಸ್ಕೊಂಡು ಬಂದರು. ಡೈಲಿ ಒಂದು ನಾಲ್ಕು ಕಿಲೋಮೀಟ್ರ್ ವಾಕ್ ಮಾಡ್ತಾರಮ್ಮ. ನಮ್ಮ ಡ್ಯಾಡಿ ವಾಕಿಂಗ್ ಆದಮೇಲೆ ಡೈಲಿ ಒಂದು ಹಾಫ್ ಆನ್ ಅವರ್ ಪೇಪರ್ ಓದಿಲ್ಲ ಅಂದರೆ ಅವ್ರು ಸಮಾಧಾನ ಆಗಲ್ಲ. ಅವ್ರದ್ದು ಒಂಥರ ಹಾಬಿ ಅದು. ನಮಗೆಲ್ಲ ಓದಿ ಅಂತ ಹೇಳ್ತಾರೆ, ನಾವು ಓದಲ್ಲ ಫ್ರೆಂಡ್ಸ್ ಪೇಪರ್ನ. ಡೈಲಿ ವಾಕ್ ಆದಮೇಲೆ ನಮ್ಮಮ್ಮ ಮಿನಿಮಮ್ ಒಂದು ಅರ್ಧ ಗಂಟೆ ಯೋಗ ಮಾಡ್ತಾರೆ. ನನ್ನ ಕೆಲಸಗಳೆಲ್ಲ ಮುಗಿಸ್ಕೊಂಡು ತೋಟದ ಕಡೆ ಹೊರಟೆ. ಯಾಕಂದರೆ ಡೈಲಿ ಒಂದು ಸರಿನಾದ್ರು ತೋಟಕ್ಕೆ ಹೋಗಲೇಬೇಕು, ನೀರು ಬಿಡ್ತಾರೆ, ಹಾಗಾಗಿ ಹೋಗಲೇಬೇಕು. ತೋಟದ ಕೆಲಸ ಎಲ್ಲ ಮುಗಿಸ್ಕೊಂಡು ಸೀದಾ ಮನೆಗೆ ಬಂದೆ ಫ್ರೆಂಡ್ಸ್. ಮನೆಗೆ ಬಂದಮೇಲೆ ರಾತ್ರಿ ಅನ್ನ ಸ್ವಲ್ಪ ಮಿಕ್ಕಿತ್ತು, ಅದಕ್ಕೆ ನಾನು ಒಗ್ಗರಣೆ ಮಾಡೋಣ ಅಂತೇಳಿ ಗೊಜ್ಜು ರೆಡಿ ಮಾಡ್ತಿದ್ದೆ. ಇವತ್ತು ನಮ್ಮ ಡ್ಯಾಡಿ ಸ್ಟೂಡೆಂಟ್ ಮದುವೆ ಇತ್ತು, ಹಂಗಾಗಿ ಏಳು ಗಂಟೆಗೆ ಎಲ್ಲರೂ ಹೋಗೋಣ ಫ್ಯಾಮಿಲಿ ಸಮೇತ ಅಂತ ಹೇಳಿದ್ರು. ಹಂಗಾಗಿ ಎಲ್ಲ ರೆಡಿ ಆಗ್ತಾ ಇದ್ವಿ. ಅಪ್ಪಾಜಿ, ಅಮ್ಮ, ಅಣ್ಣ ಎಲ್ಲ ರೆಡಿ ಆಗ್ತಿದ್ದಾರೆ. ನಮ್ಮ ಅಪ್ಪ ಅಮ್ಮಂಗೆ ಪುಟ್ಟಕ್ಕನ ಮಕ್ಕಳು ಧಾರಾವಾಹಿ ಅಂದರೆ ತುಂಬ ಫೇವ್ರೇಟು. ಡೈಲಿ ನೋಡೇ ನೋಡ್ತಾರೆ. ಪ್ರೊಡ್ಯೂಸರ್ಗೆ ಏನೋ ಗೊತ್ತಾದ್ರೆ ಎಷ್ಟು ಖುಷಿ ಪಡ್ತಾರೆ ಏನೋ. ನಮ್ಮ ಅಣ್ಣನ ಇವತ್ತು ಮನೆಗೆ ಬಂದಿದ್ದ, ಅವನು ಮದುವೆಗೆ ಬರ್ತೀನಿ ಅಂತ ರೆಡಿ ಆಗ್ತಾನೆ. ಮನೆಯಿಂದ ಹೊರಟು ಸೀದಾ ಚೌಟ್ರಿಗೆ ಬಂದ್ವಿ. ಈ ಚೌಟ್ರಿ ಬಂದು ಶಿವಗಂಗಾ ಅಂತ, ಇದು ಬೆಂಗಳೂರು ರೋಡಲ್ಲಿದೆ. ಒಳ್ಳೆ ಚೆನ್ನಾಗಿ ಡೆಕೋರೇಷನ್ ಮಾಡಿದ್ರು, ಒಳ್ಳೆ ವೈಬ್ ಇತ್ತು ನೋಡೋಕ್ಕೆ. ಚೌಟ್ರಿ ಎಲ್ಲ ಹೊರಗಡೆ ಸುತ್ತಾಡ್ಕೊಂಡು ಫೋಟೋಸ್ ಗೀಟೋಸ್ ತಗೊಂಡು ಚೌಟ್ರಿ ಒಳಗೆ ಎಂಟ್ರಿ ಕೊಟ್ವಿ. ಒಳ್ಳೆ ಸ್ಟೇಜ್ ಚೆನ್ನಾಗಿ ಡೆಕೋರೇಟ್ ಮಾಡಿದ್ರು. ಇನ್ನೂ ಜಾಸ್ತಿ ಜನ ಏನು ಬಂದಿರಲಿಲ್ಲ, ನಾವು ಬೇಗ ಬಂದ್ವೇನೋ ಅಂದ್ಕೊಂಡ್ವಿ. ಆಮೇಲೆ ಏಳುವರೆ ಎಂಟು ಗಂಟೆಗೆಲ್ಲ ಜನ ಜಾಸ್ತಿ ಬರೋಕ್ಕೆ ಸ್ಟಾರ್ಟ್ ಮಾಡಿದರು ಫ್ರೆಂಡ್ಸ್. ನಾನು ಜಾಸ್ತಿ ಯಾವ ಮದುವೆಗೂ ಹೋಗಲ್ಲ, ಇದೇ ಫಸ್ಟು ನಾನು ಈ ವರ್ಷದಲ್ಲಿ ಮದುವೆ ಅಟೆಂಡ್ ಆಗ್ತಾ ಇರೋದು.
ನಾನು ನಮ್ಮಣ್ಣ ಹಂಗೆ ಆಚೆ ಕಡೆ ಬಂದ್ವಿ. ಹೊರಗಡೆ ಬಂದು ನೋಡಿದರೆ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಫ್ಲಕ್ಸ್ ಹಾಕಿದ್ರು. ಸಿಕ್ಕಾಬಟ್ಟೆ ಚೆನ್ನಾಗಿತ್ತು. ನಮ್ಮಣ್ಣ ಒಂದು ಫೋಟೋ ಹೊಡಿ ಅಂತೇಳಿ ಫೋಟೋ ಪಕ್ಕದಲ್ಲಿ ನಿಂತ್ಕೊಂಡು ಒಂದು ಫೋಟೋ ಹೊಡ್ಸ್ಕೊಂಡ. ಇನ್ಸ್ಟಾಗ ಹಾಕಬೇಕು, ಒಂದು ಶಾರ್ಟ್ ತಕೊಡು ಚೌಟ್ರಿ ಮುಂದೆ ಅಂತ ಹೇಳ್ದೆ, ಹಂಗೆ ತಕ್ಕೊಟ್ಟೆ ಫ್ರೆಂಡ್ಸ್.
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕೋ ಕಾಣೆ.
ಆಮೇಲೆ ಸ್ವಲ್ಪ ಹೊತ್ತಾದಮೇಲೆ ಚೌಟ್ರಿ ಒಳಗಡೆ ಗಂಡು ಹೆಣ್ಣು ಎಂಟ್ರಿ ಆಯಿತು. ತುಂಬ ಚೆನ್ನಾಗಿತ್ತು ಜೋಡಿ ನೋಡೋಕ್ಕೆ. ರಿಸೆಪ್ಷನ್ ಎಲ್ಲ ಮುಗಿಸ್ಕೊಂಡು ಫೋಟೋ ಹೊಡೆಸ್ಕೊಂಡು ಸೀದಾ ಊಟಕ್ಕೆ ಬಂದ್ವಿ. ಫ್ಯಾಮಿಲಿ ಎಲ್ಲ ಕೂತ್ಕೊಂಡು ಊಟ ಮಾಡಿದ್ವಿ. ತುಂಬ ಚೆನ್ನಾಗಿತ್ತು ಅಡುಗೆ. ಇಷ್ಟ ಆಗಿತ್ತು ಫ್ರೆಂಡ್ಸ್ ಇವತ್ತಿನ ವ್ಲಾಗ್. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ದಯವಿಟ್ಟು ಸಪೋರ್ಟ್ ಮಾಡಿ friends. Thank you, thank you so much.